ಬೈಲಹೊಂಗಲ ಪಟ್ಟಣದ ಶಾಖಾ ಮೂರುಸಾವಿರಮಠದ ಲಿಂಗೈಕ್ಯ ನೀಲಕಂಠ ಮಹಾಶಿವಯೋಗೀಶ್ವರ ಜಾತ್ರಾ ಮಹೋತ್ಸವದ ಮಹಾರಥೋತ್ಸವವು ಸಹಸ್ರಾರು ಸದ್ಭಕ್ತರ ನಡುವೆ ಶುಕ್ರವಾರ ಸಂಜೆ ಸಡಗರ ಸಂಭ್ರಮದಿಂದ ಜರುಗಿತು. ಜವಳಿಕೂಟದಲ್ಲಿರುವಂತಹ ರಥಕ್ಕೆ ಕಬ್ಬು, ಬಾಳೆದಿಂಡು, ತಳಿರು ತೋರಣಗಳಿಂದ ಶೃಂಗರಿಸಲಾಗಿತ್ತು. ಹಿಪ್ಪರಗಿಯ ಅಭಿನವ ಶಿವಯೋಗಿ ಸ್ವಾಮೀಜಿ, ಯಡ್ರಾವಿಯ ಸಿದ್ಧಲಿಂಗ ಸ್ವಾಮೀಜಿ, ಹಳೆಕೋಟೆ ಸಿದ್ದಬಸವ ಸ್ವಾಮೀಜಿ, ಚಿಕ್ಕಲಪರ್ವಿ ಸದಾಶಿವ ಸ್ವಾಮೀಜಿ, ಶಾಸಕರಾದ ಮಹಾಂತೇಶ್ ಕೌಜಲಗಿ, ಉದ್ಯಮಿ ವಿಜಯ್ ಮೆಟಗುಡ್, ಶಿವರಂಜನ್ ಬೋಳನ್ನವರ್, ಮಹಾಂತೇಶ್ ತುರ್ಮರಿ ಉಪಸ್ಥಿತರಿದ್ದರು. ವೇದಮೂರ್ತಿ ವಿಶ್ವನಾಥ್ ಹಿರೇಮಠರವರು ಪೂಜೆಯನ್ನು ಸಲ್ಲಿಸಿ ಮಹಾರಥೋತ್ಸವಕ್ಕೆ ಚಾಲನೆಯನ್ನ ನೀಡಿದರು. ಶ್ರೀ ಪ್ರಭು ನೀಲಕಂಠ ಸ್ವಾಮೀಜಿ ರಥದಲ್ಲಿ ವಿರಾಜಮಾನವಾಗಿ ಎಲ್ಲರನ್ನ ಆಶೀರ್ವದಿಸಿದರು. ಭಕ್ತರು ಹರಹರ ಮಹಾದೇವ, ಶ್ರೀ ನೀಲಕಂಠ ಮಹಾಶಿವಯೋಗಿ ಹಾನಗಲ್ ಕುಮಾರಸ್ವಾಮಿಗೆ ಜೈ ಎಂದು ಜಯಘೋಷವನ್ನ ಕೂಗಿದರು. ಬೆಳಗಾವಿಯ ಶಿವಘರ್ಜನ ಡೊಳ್ಳು, ವಿವಿಧ ವಾದ್ಯಮೇಳಗಳು ಮೆರವಣಿಗೆಗೆ ಕಳೆ ತಂದವು. ರಥೋತ್ಸವದ ಮೆರವಣಿಗೆ ಜವಳಿಕೂಟದಿಂದ ಉಪ್ಪಿನಕೂಟದವರೆಗೆ ಸಾಗಿ ಮರಳಿ ಜವಳಿಕೂಟವನ್ನು ತಲುಪಿತು. Bureau report, Kittur Kranti TV.
Shri Prabhu Neelakanteshwara Maharaj Ki. Hara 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 Mahadev.